ಸುರಪುರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿಂದು ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಯಾದಗಿರಿ, ಸಾರ್ವಜನಿಕ ಆಸ್ಪತ್ರೆ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಸುರಪುರ ಹಾಗೂ ಲಯನ್ಸ್ ಕ್ಲಬ್ ಸುರಪುರ ಮತ್ತು ಶ್ರೀ ವಿವೇಕಾನಂದ ಸೇವಾಶ್ರಮ ಬನಶಂಕರಿ ಎರಡನೇ ಹಂತ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಯಿತು. ಈ ಬೃಹತ್ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯ್ಕ ಅವರು ಹಾಗೂ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜಾ ವೆಂಕಪ್ಪ ನಾಯ್ಕ ಹಾಗೂ ಅನೇಕ ಗಣ್ಯರಿಂದ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ನನ್ನ ಸುರಪುರ ಜನತೆ ಸದುಪಯೋಗ ಪಡಿಸಿಕೊಂಡು ಆರೋಗ್ಯಕರವಾಗಿರಿ. ಈ ಶಿಬಿರವು ಕೇವಲ ಸಾರ್ವಜನಿಕರಿಗಾಗಿ ಎಂದು ಶಾಸಕರು ತಿಳಿಸಿದರು. ಸುರಪುರ ತಾಲೂಕು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ತಮ್ಮ ತಮ್ಮ ಹೆಸರನ್ನ ನೋಂದಾಯಿಸಿ ಕಣ್ಣಿನ ಪರೀಕ್ಷೆಗೆ ಮುಂದಾದರು. ಕ್ಷಯ ರೋಗ ಬಗ್ಗೆ ಕುರಿತು ಕೆಲವು ಮುನ್ನೆಚ್ಚರಿಕೆಗಳನ್ನು ಹೇಗೆ ವಹಿಸಿಕೊಳ್ಳಬೇಕು ಮತ್ತು ಯಾವ ರೀತಿಯ ಪದಾರ್ಥಗಳನ್ನು ಸೇವಿಸಬೇಕು, ಕ್ಷಯ ರೋಗ ಹೇಗೆ ಹರಡುತ್ತೆ, ಇದರ ಬಗ್ಗೆ ಕುರಿತು ರೋಗಿಗಳಲ್ಲಿ ವಿಸ್ತಾರವಾಗಿ ಸಂಜಯ್ ರಾಯಚೂರ್ಕಾರ್ ಅವರು ತಿಳಿಸಿದರು. ಇನ್ನು ಕ್ಷಯ ರೋಗಕ್ಕೆ ಒಳಗಾಗಿರುವ ರೋಗಿಗಳನ್ನು ಗುರುತಿಸಿ ಇಂದು ಅವರಿಗೆ ಪ್ರೋಟೀನ್ ಪೌಡರ್, ಪೌಷ್ಟಿಕ ಆಹಾರದ ಕಿಟ್ ವಿತರಣೆ ಮಾಡಿದರು. ಕ್ಷಯ ರೋಗಕ್ಕೆ ಒಳಗಾಗಿರುವ ರೋಗಿಗಳಿಗೆ ನಿಕ್ಷಯ ಮಿತ್ರ ಯೋಜನೆ ಅಡಿಯಲ್ಲಿ ಪ್ರತಿ ರೋಗಿಗೆ ತಿಂಗಳಿಗೆ ಪೌಷ್ಟಿಕ ಆಹಾರದ ಸಲುವಾಗಿ 500 ರೂಪಾಯಿಗಳನ್ನು ಗೌರವಧನವನ್ನ ನೀಡಲಾಗುವುದು ಎಂದು ತಿಳಿಸಿದರು. ಇನ್ನು ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜಾ ವೆಂಕಪ್ಪ ನಾಯ್ಕ ಅವರು ನೇತ್ರ ಶಸ್ತ್ರಚಿಕಿತ್ಸೆ ಶಿಬಿರ ಹಾಗೂ ಕ್ಷಯ ರೋಗ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸಿಕೊಳ್ಳಿ, ಎಲ್ಲರಿಗೂ ಶುಭವಾಗಲಿ, ಶಿಬಿರವು ನಿಮಗಾಗಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ ವೆಂಕಪ್ಪ ನಾಯ್ಕ, ಸುಜಾತ ವೇಣುಗೋಪಾಲ್ ಜೇವರ್ಗಿ, ಮಹೇಶ್ ಬಿರಾದರ್ ಪಾಟೀಲ್, ಸಂಜಯ್ ರಾಯಚೂರ್ಕರ್, ಇನ್ನೂ ಅನೇಕ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು, ವೈದ್ಯರುಗಳು ಉಪಸ್ಥಿತರಿದ್ದರು.
ಈಗ ಇಲ್ಲಾರು ಕೂತಿದ್ರೆ ಯಾರು ಭಯಪಡುವ ಅವಶ್ಯಕತೆ ಇಲ್ಲ. ಇವರೆಲ್ಲ TB ಪೇಷಂಟ್ಗಳಿದ್ದಾರೆ. TB ಪೇಷಂಟ್ಗಳನ್ನ ಪ್ರಿವೆಂಟ್ ಮಾಡೋದು ಒಂದು ಮಾರ್ಗ ಏನಪ್ಪ ಅಂತಂದ್ರೆ, ಎಲ್ಲ TB ಪೇಷಂಟ್ಗಳನ್ನು ಕಂಡುಹಿಡಿದು ಟ್ರೀಟ್ಮೆಂಟ್ ಮಾಡೋದು. ಈಗ ಇವರು ಟ್ರೀಟ್ಮೆಂಟ್ ತಗೊತಾ ಇದ್ದಾರೆ. TB ಹರಡೋದು ಹೇಗಪ್ಪ ಅಂತಂದ್ರೆ, TB patient ಕೆಮ್ಮಿದ್ರೆ ಇನ್ನೊಬ್ಬರಿಗೆ TB ಬರೋ ಚಾನ್ಸಸ್. ಯಾವ ಥರ ಕೋವಿಡ್ ಹರಡ್ತದೋ ಅದೇ ಥರ ಹರಡುತ್ತೆ, ಬೇರೆ ಯಾವುದೇ ಥರದಿಂದ ಹರಡ್ತದಲ್ಲ. ಆದರೆ ಅದೇ TB patient once ಅವನು ಟ್ಯಾಬ್ಲೆಟ್ ತಗೊಳಕ್ ಸ್ಟಾರ್ಟ್ ಮಾಡಿದ ಅಂತ 15 ದಿವಸ, ಇವನ್ 10 ದಿವಸ ಅಂದ್ರೆ 10 ದಿವಸ ಅವನು ಟ್ಯಾಬ್ಲೆಟ್ ತಗೊಂಡ, ಅವನಿಗೆ ಕೆಮ್ಮಿರ್ಬೋದು. ಅವನಿಗೆ ಕೆಮ್ಮಿದಾಗ ಕೂಡ ಅವನ ಬಗಲ ಕೂತ ಪೇಷಂಟಿಗೆ TB ಬರುತ್ತೆ. ಆ TB ಪೇಷಂಟಿಗೆ ನಾವು ಕಂಡುಹಿಡಿದು ಟ್ರೀಟ್ಮೆಂಟ್ ಮಾಡಲಿಲ್ಲಪ್ಪ ಅಂತಂದ್ರೆ, ಕೆಮ್ತಾ ಹೋಗ್ತಾನ ಅವನು. ವರ್ಷಕ್ಕೆ ಕನಿಷ್ಠ 15ರಿಂದ 20 ಮಂದಿಗೆ TB spread ಆಗುತ್ತೆ. ಈಗ TB ಕಾಯಿಲೆ ಎಲ್ಲೋ ಒಬ್ಬ ಬಡವರಿಗೆ, ಎಲ್ಲೋ ನಿರ್ಗತಿಕರಿಗೆ, ಅನಕ್ಷರಸ್ಥರಿಗೆ, ಊಟಕ್ಕೆ ಗತಿ ಇಲ್ಲದವರಿಗೆ TB ಬರ್ತಂತ ಆ ಥರ ಏನಿಲ್ಲ. ಇಲ್ಲಿದ್ದಾರಲ್ಲ, ಎಲ್ಲ ಮೀಟಿಂಗ್ದಲ್ಲಿ ಹೇಳ್ಬೋದು, ಯಾಕೆ ಬರ್ತಾರೆ ಹೇಳ್ಕೊಂತ ಅಂತ ಹೇಳಿ ಅಮಿತಾಬ್ ಬಚ್ಚನ್ ಅಂತ ಒಂದು ಮಹಾನ್ ವ್ಯಕ್ತಿಯು ಕೂಡ ಸ್ಪೈನ್ TB ಆಗಿ ಹೋಗ್ಯಾರ. ಅದಕ್ಕೆ ಅವರು ಸ್ವ ಇಚ್ಛೆಯಿಂದ ಬರ್ತಾರ, ಎಲ್ಲರಿಗೂ TB ಮುಕ್ತ ಆಗಲಿ ಭಾರತ ದೇಶ ಅಂತ ಹೇಳಿ ಕ್ಯಾಂಪೇನಿಗೆ ಬರ್ತಾರ, ಅವರು ಅಡ್ವರ್ಟೈಸಿಂಗ್ ಕೂಡ ಮಾಡ್ತಾರೆ. ಸೊ ಆದ ಕಾರಣ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ, ನಿಮ್ಮವರಿಗೆ ಯಾರಿಗಾಗಲಿ ಅಥವಾ ನಿಮಗೆ ಆಗಲಿ TB ಬರಬಾರ್ದು. ಅಂದ್ರೆ ಏನು ಮಾಡಬೇಕು ನಾವು? ಯಾರಿಗೇ ಆಗಲಿ 2 ವಾರಕ್ಕಿಂತ ಹೆಚ್ಚಿನ ಕೆಮ್ಮು, 2 ವಾರಕ್ಕಿಂತ ಹೆಚ್ಚಿನ ಜ್ವರ, ತೂಕ ಕಡಿಮೆ ಆಗ್ಲಕತ್ತದ, ಹಸುವಾಗ್ತಾ ಇಲ್ಲ, ಮತ್ತು ಬಹಳ ಮುಖ್ಯವಾಗಿ ಕೆಮ್ಮಿದಾಗ ಕಫದಲ್ಲಿ ರಕ್ತ ಬರ್ತಾ ಇದೆ ಅಥವಾ ಎಕ್ಸ್ರೇ ಅಬ್ನಾರ್ಮಲ್ ಇದೆ.
ಕಣ್ಣಿನ ಒಂದು ಶಸ್ತ್ರ ಚಿಕಿತ್ಸೆ ಇವತ್ತು ಹಮ್ಮಿಕೊಂಡಿದ್ದೇವೆ. ಆಲ್ರೆಡಿ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕ್ ಶಾಸಕರು ಸುರಪುರ ಮತಕ್ಷೇತ್ರ ಅವರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ನಮ್ಮ DHO ಸಾಹೇಬರು ಮತ್ತು DLO ಸಾಹೇಬರು ಮತ್ತೆಲ್ಲ ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರು ಎಲ್ಲರೂ ಕೂಡಿ ಉದ್ಘಾಟನೆ ಆಯಿತು. ಈ ಒಂದು ನಿಮಿತ್ತ, ಈ ಒಂದು ಕಾರ್ಯಕ್ರಮ ಉಚಿತ ಶಸ್ತ್ರಚಿಕಿತ್ಸೆ ನಿಮಿತ್ತ ಇವತ್ತು ನಾವು ಇನ್ನೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಈ ತಾಲೂಕಾ ಆಸ್ಪತ್ರೆಯ ಏರಿಯಾದ ನಮ್ಮ ಸದಸ್ಯರಾದಂಥ, CMC ಸದಸ್ಯರಾದಂಥ ಸುಜಾತ ವೇಣುಗೋಪಾಲ್ ಜೇವರ್ಗಿ ಮೇಡಮ್ ಅವರಿಗೆ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಮಹೇಶ್ ಬಿರಾದರ್ ಸರ್, DHO ಸಾಹೇಬರು ಕೂಡ ನಾನು ಸ್ವಾಗತಿಸ್ತೇನೆ. ಮತ್ತು DLO ಸಾಹೇಬರಾದಂಥ ಡಾಕ್ಟರ್ ಪದ್ಮಾನಂದ್ ಗಾಯಕ್ವಾಡ್ ಅವರಿಗೂ ಕೂಡ ಸ್ವಾಗತಿಸ್ತೇನೆ. ಮಿತ್ರರಾದಂಥ doctor Sanjeev Raichurkar, DTO, district tuberculosis officer Yadgir, ಅವರಿಗೂ ಈ ಒಂದು ಸಭೆಗೆ ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಪಾಟೀಲ್ ಸಾಹೇಬರು, zonal chairman Lions Club Sedam Srinivas Patil ಸಾಹೇಬರು, ಮುಂಭಾಗದಲ್ಲಿದ್ದಂಥ ಎಲ್ಲ ಪತ್ರಕರ್ತ ಮಿತ್ರರು, ವೈದ್ಯರು, ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ಆಲ್ರೆಡಿ ಈಗ
ಹಾಸ್ಪಿಟಲಲ್ಲಿ ವಿವೇಕಾನಂದ ಸೇವಾ ಸಂಸ್ಥೆ ಮತ್ತು ಲಯನ್ಸ್ ಕ್ಲಬ್ ಮತ್ತು ತಾಲೂಕಾ ಡಿಸ್ಟ್ರಿಕ್ಟ್ ಅಧಿಕಾರಿಗಳ, ಆರೋಗ್ಯ ಇಲಾಖೆ ಮುಖಾಂತರ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಮಾಡಲಾಗ್ತಾ ಇದೆ. ನಮ್ಮ ಎಕ್ಸ್ಪೆಕ್ಟೇಷನ್ ಒಂದು 500 ಜನವರೆಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಮಾಡಿದಾಗ 600 ಜನ ಆಗಿತ್ತು. ಒಂದು 500 ಜನ ಆಗ್ಬೋದು ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಅದ. 100 ಜನದ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ ಇಲಾಖೆಗೆ ಮತ್ತೆ ಬಡ ಜನರು ಇಲಾಖೆ ವತಿಯಿಂದ ಮತ್ತೆ ಏನು ಲಯನ್ಸ್ ಕ್ಲಬ್ ಆಗಿರ್ಬೋದು, ವಿವೇಕಾನಂದ ಸಂಸ್ಥೆ ಆಗಿರ್ಬೋದು, ಅವ್ರು ಬಂದು ಏನು ಮಾಡಕತ್ತಾರಲ್ಲ ಅವ್ರಿಗೆ ಧನ್ಯವಾದನ ಹೇಳ್ತೀನಿ. ನಮ್ಮ ಸುರಪುರನ ಜನರು ಅವರೆಲ್ಲರೂ ಬಂದು ಈ ಒಂದು ಏನಂತಾರೆ ಅವರ ಚಿಕಿತ್ಸೆಯನ್ನ ಮಾಡೋದ್ರ ಮುಖಾಂತರ ಸದುಪಯೋಗ ಪಡಿಸ್ಕೋಬೇಕು. ಒಳ್ಳೆ ಕೆಲಸ ಮಾಡಕತ್ತಾರ. ಇದು ಮೊದಲನೇ ಬಾರಿ ಅಲ್ಲ, ಮೊದಲು ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ. ಅದಕ್ಕೋಸ್ಕರ ತಾವೆಲ್ಲರೂ ಬಂದು ಈ ಒಂದು ತಮ್ಮ ತೊಂದರೆ ಇದ್ದಾಗ ತೋರ್ಸ್ಕೊಂಡು ಹೋಗಿ ಅನ್ನೋದು ಒಂದು ವಿನಂತಿ ಮಾಡ್ಕೊಳ್ತೀನಿ.
ನಿನ್ನೆ ಸಾರ್ವಜನಿಕ ಆಸ್ಪತ್ರೆ ಸುರಪುರಲ್ಲಿ ನೇತ್ರ ಶಸ್ತ್ರಚಿಕಿತ್ಸೆ 221 ಜನರಿಗೆ ಮಾಡಲಾಗಿತ್ತು. ಟೋಟಲ್ ಆಗಿ 300 ಮೇಲ್ಪಟ್ಟು ಜನರು ಆ ಕಣ್ಣಿನ ಒಂದು ಪೊರೆ ಅಂಥೇಳಿ ಆ ಒಂದು ನಮ್ಮ ತಾಲೂಕು ಆಸ್ಪತ್ರೆಗೆ ಸುತ್ತಮುತ್ತ ಹಳ್ಳಿಯಿಂದ ಬಂದಿದ್ದರು. ಅದರಲ್ಲಿ ಎಲಿಜಿಬಲ್ 221 ಆಪ್ರೇಷನ್ ಆಗಿದೆ. ಅವ್ರಿಗೆ ಬೆಳಗ್ಗೆ ಇವತ್ತು 8-8:30ಗೆ ಅವರಿಗೆಲ್ಲ ಐ ಡ್ರಾಪ್ಸು, ಟ್ಯಾಬ್ಲೆಟ್ಸು ಮತ್ತು ಸ್ಪೆಕ್ಟಕಲ್ಸ್ ಅವರಿಗೆಲ್ಲ ಕೊಟ್ಟು ನಾವು ಡಿಸ್ಚಾರ್ಜ್ ಮಾಡಿದ್ದೀವಿ. ಈಗ ಇಲ್ಲಿವರೆಗೂ 11 ಗಂಟೆವರೆಗೂ ಒಂದು 100 ಜನರು ರಿಜಿಸ್ಟ್ರೇಷನ್ ಮತ್ತೆ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಒಂದು 70-80 ಜನರದ್ದು ಇವತ್ತು ಈಗ ಬೆಳಗ್ಗೆ 12 ಗಂಟೆ 1 ಗಂಟೆವರೆಗೂ ಒಂದು ಆಪ್ರೇಷನ್ಗೆ ಎಲಿಜಿಬಲ್ ಆಗ್ತಾರೆ. ಸೊ ಸಾಯಂಕಾಲ 4ರಿಂದ 5 ಗಂಟೆ ಒಳಗಡೆ ಎಷ್ಟು ಜನರು ಬರ್ತಾರೆ, ಇವತ್ತು ನಾವು ಅದು ಒಂದು ಕಣ್ಣಿನ ಆಪ್ರೇಷನ್ ನಾವು ಇವತ್ತು ಮಾಡ್ತೀವಿ. ವಿವೇಕಾನಂದ ಸೇವಾಶ್ರಮ ಮತ್ತು ಲಯನ್ಸ್ ಕ್ಲಬ್, ನಮ್ಮ ಆರೋಗ್ಯ ಇಲಾಖೆ ಎಲ್ಲರೂ ಸಾಯಂಕಾಲದಲ್ಲಿ ಇವತ್ತು ಬಹಳ ನಿನ್ನೆ ಮತ್ತು ಇವತ್ತೂ ಕೂಡ ಹರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. 300 ಮೇಲ್ಪಟ್ಟು ಇವತ್ತು ಶಸ್ತ್ರಚಿಕಿತ್ಸೆ ಆಗ್ಬೋದಂತ ನಮ್ಮ ಒಂದು ಅನಿಸಿಕೆ. ಸೊ ಎಲ್ಲರೂ ಒಂದು ಸಹಕಾರ ನಡೀತಾ ಇದೆ.
ಸರ್, ಇವತ್ತು ಎಷ್ಟು ಗಂಟೆವರೆಗೆ ಇದೆ ಸರ್ ಅದು?
ಇವತ್ತು ಸಾಯಂಕಾಲ 5 ಗಂಟೆವರೆಗೂ.
5 ಗಂಟೆ.